ಭ್ರಷ್ಟರ ಪಾಲಿಗೆ ಹುಲ್ಲುಗಾವಲಿನಂತಾದ ಎಪಿಎಂಸಿ ಮಾರುಕಟ್ಟೆ.
ನಾನು ಕೇಳೋದೇನು ಅಂದರೆ ಟಿವಿಯವ್ರಿಗೆ ನನಗಾಗ ಅನ್ಯಾಯ ಬೇರೆಯವ್ರಿಗಾಗದು ಬೇಡ ಅಂತೇಳಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ನಾನು ಮುನ್ಸಿಪಲಲ್ಲಿ ಹೋಗ್ಬಿಟ್ಟು ಎಲ್ಲ ಬಾಡಿಗೆ ಕಟ್ಟಿಲ್ದಂಥವ್ರನ್ನವ ನಾನು ಕಟ್ಕೊಂಡು ನಾನು ಅಂಗಡಿ ಉಳಿಸ್ಕೊಂಡಿದ್ದೆ ಸರ್. ಒಂದು ಅಂಗಡಿ ಕೊಟ್ಟು ಅರ್ಜಿಗೆ ಹಾಕಿರೋದು ನನಗೆ ಒಂದು ಅಂಗಡಿ ಕೊಟ್ಟಿಲ್ಲ. ನನಗಾಗ ಮಾರ್ಕೆಟಾಗ ಡೈರೆಕ್ಟಿಗೆ ಅಂಗಡಿ ಇಲ್ಲ ಅಂದರೆ ಬಡವ್ರಿಗೆ ಎಷ್ಟು ಅನ್ಯಾಯ ಆಗ್ತೈತೆ.
ಎಪಿಎಂಸಿ ಅಧಿಕಾರಿಗಳಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ.
ಫಸ್ಟ್ ಅಧಿಕಾರಿ ಅಂದ್ರೆ ರಾಜಣ್ಣ, ಫಸ್ಟ್ ಅಧಿಕಾರಿ ಅಂದ್ರೆ ರಾಜಣ್ಣ. ಜಿ ಲಲಿತಾ 13ನೇ ನಂಬರ್ ಅಂಗಡಿ, ಅವ್ರ ಪಿ ಲಲಿತಾ, ಅವ್ರದ್ದೇನಿಲ್ಲ, ಅದು ಸೆಕ್ರೆಟರಿ ರಾಜಣ್ಣ ಅವ್ರ ನೆಂಟರು, ಅವರು ಸಂಬಂಧಿಕರು, ಅವರೇ ಮಾಡ್ಕೊಟ್ಟಿರೋದು. 16% ಅಲ್ಲಿ ಕೊಟ್ಟಿಲ್ಲ ಅವ್ರು SC STಗೆ. 16% ಅಲ್ಲಿ ಒಂದು 25-30 ಅಂಗಡಿ ಕೊಟ್ಟಿರ್ಬೋದು ಅಷ್ಟೇ. ಇನ್ನು 8-9 ಅಂಗಡಿ ಅವರು ತಿಂದಾಕ್ಬಿಟ್ಟವ್ರು.
ಭ್ರಷ್ಟಾಚಾರದ ಕೂಪವಾಗಿ ಬದಲಾದ ಅಂತರಸ್ನಹಳ್ಳಿ ಮಾರ್ಕೆಟ್.
ವಿಜಯಲಕ್ಷ್ಮಮ್ಮ ಅಂತೇಳಿ ಮಾರ್ಕೆಟಾಗ ಡೈರೆಕ್ಟರ್ಗಳು. ಆಮೇಲೆ ಒಂದು ಫ್ಯಾಮಿಲಿಗೆ 4 ಅಂಗಡಿ ಡಾಕ್ಯುಮೆಂಟ್ಸ್ ಇದೆ ನಮ್ಮ ಹತ್ರ ಎಲ್ಲ. ಅದು ತೊಗೊಂಡು ಅಲ್ಲೆಲ್ಲ ಹೈಕೋರ್ಟ್ಗೆಲ್ಲ ಹೋಗಿದೆ. ಅದು ಅದೇ ಲಾಯರ್ ಇಕ್ಕೋದು, ಅವರೊಂದು ಹೇಳೋದು, ರಾಜಣ್ಣ ಕೇಸ್ ವಾಪಸ್ ತಳಿ ತಗೊಳ್ಳೋಣ, ಯಾವ ಗ್ಯಾರಂಟಿ ಅಂಗಡಿ ಕೊಡ್ತಾರೆ ಅನ್ನೋದು.
ಎಸ್ ವೀಕ್ಷಕರೇ, ತುಮಕೂರು ನಗರ ದಿನೇ ದಿನೇ ಬೃಹದಾಕಾರವಾಗಿ ಬೆಳೆಯುತ್ತಿದೆ. ರಾಜಧಾನಿ ಬೆಂಗಳೂರಿಗೆ ಪರ್ಯಾಯ ನಗರದಂತೆ ಬೆಳೆಯುತ್ತಿರುವ ತುಮಕೂರು ನಗರಕ್ಕೆ ಅಷ್ಟೇ ವ್ಯವಸ್ಥಿತವಾದ ಒಂದು ಮಾರುಕಟ್ಟೆ ಬೇಕಲ್ವಾ? ಹೀಗಾಗಿ ಕಳೆದ ಕೆಲ ವರ್ಷಗಳ ಹಿಂದೆ ನಗರದ ಹೃದಯ ಭಾಗದಲ್ಲಿದ್ದ ಸಿದ್ಧಿವಿನಾಯಕ ಮಾರುಕಟ್ಟೆಯನ್ನ ಅಂತರಸ್ನಹಳ್ಳಿಗೆ ಸ್ಥಳಾಂತರಿಸಲಾಗಿತ್ತು. ವಿಸ್ತಾರವಾದ ಮಾರುಕಟ್ಟೆಯನ್ನ ನೋಡಿ ತುಮಕೂರಿಗರು ಕೂಡ ಖುಷಿಯಾಗಿದ್ರು. ಆದರೆ ಇದೇ ಅಂತರಸ್ನಹಳ್ಳಿ ಮಾರುಕಟ್ಟೆ ಇದೀಗ ಭ್ರಷ್ಟಾಚಾರದ ಕೂಪವಾಗಿ ಬದಲಾಗಿಬಿಟ್ಟಿದೆ. ಭ್ರಷ್ಟ ಅಧಿಕಾರಿಗಳ ಪಾಲಿಗೆ ಈ ಎಪಿಎಂಸಿ ಮಾರುಕಟ್ಟೆ ಹುಲ್ಲುಗಾವಲಿನಂತಾಗಿ ಬಿಟ್ಟಿದೆ. ಹೌದು, ಎಪಿಎಂಸಿ ಅಧಿಕಾರಿಗಳಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ ಎನ್ನುವಂತಾಗಿದೆ. ಅಧಿಕಾರಿಗಳು ಎಪಿಎಂಸಿ ನಿಯಮಗಳನ್ನೇ ಗಾಳಿಗೆ ತೂರಿ ಆಡಳಿತವನ್ನ ನಡೆಸ್ತಾ ಇದ್ದು, ಇಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳ ಬಗ್ಗೆ, ಅಕ್ರಮಗಳ ಬಗ್ಗೆ ನಿಮ್ಮ praja shakthi TV ಎಳೆ ಎಳೆಯಾಗಿ ಬಿಚ್ಚಿಡುವ ಪ್ರಯತ್ನ ಮಾಡ್ತಿದೆ. ದಶಕಗಳಿಂದ ಮಾರುಕಟ್ಟೆಯಲ್ಲಿ ಅಂಗಡಿ ಹೊಂದಿದ್ದವರಿಗಿಲ್ಲ ಮಳಿಗೆ.
ಅವರು 2014-15ರಲ್ಲಿ ಲೈಸೆನ್ಸ್ ಮಾಡಿಸಿರೋರು. ಅವರು ಯಾರೂ ಹಳುಬ್ರಲ್ಲ, ಅವರು ಯಾರು ಅಂಗಡಿ ಇರೋರಲ್ಲ, ಅವರು ಈ ಮಾರ್ಕೆಟಲ್ಲಿ ಅಂಗಡಿ ಇರೋರಲ್ಲ, ಎಲ್ಲ ಹೊಸಬ್ರು. ಇವತ್ತು ಅವರು ಎಲ್ಲ ಬಾಡಿಗೆ ಕೊಟ್ಟವ್ರೆ ಅಂಗಡಿಗಳ್ನ, ಅಂಗಡಿ ಬಾಡಿಗೆ ಕೊಟ್ಟವ್ರೆ. ಒಬ್ಬರು ಓನರ್ ಇಲ್ಲ. ಓನರ್ ಇರೋದು ಅಂದರೆ ನಾವೇ, ನಾವು 3 ಜನನೇ ಅಲ್ಲೇ ಫುಟ್ಪಾತಲ್ಲೇ ಜೀವನ ಮಾಡ್ಕೊಂತೀವಿ. ಅದನ್ನು ಹಿಂಸೆ ಅವ್ರಿಗೆ ಮಾಡಬೇಡ್ರಿ ಅಂತ ದಬ್ಬಾಳಿಕೆ ಮಾಡ್ತಾರೆ. ಈಗಿರೋ ಮೇಡಮು ದಬ್ಬಾಳಿಕೆ ಮಾಡ್ತಾರೆ ನಮ್ಮ ಮೇಲೆ, ಮಾಡಬೇಡ್ರಿ, ಯಾಕೆ ಮಾಡ್ತೀರಾ ಅಲ್ಲಿ.
ಮಾರುಕಟ್ಟೆಯನ್ನೇ ನಂಬಿಕೊಂಡಿದ್ದ ಮೂರು ಕುಟುಂಬಗಳ ಕಣ್ಣೀರು.
ಅಂತರಸ್ನಹಳ್ಳಿ ಮಾರುಕಟ್ಟೆ ಸ್ಥಳಾಂತರ ಮಾಡುವ ವೇಳೆ ಸಿದ್ಧಿವಿನಾಯಕ ಮಾರ್ಕೆಟ್ನಲ್ಲಿ ಅಂಗಡಿ ಹೊಂದಿದ್ದ ಪ್ರತಿಯೊಬ್ಬರಿಗೂ ಮಳಿಗೆ ನೀಡುವುದಾಗಿ ಭರವಸೆಯನ್ನ ನೀಡಲಾಗಿತ್ತು. ಹಳಬರಿಗೆ ಕೊಟ್ಟ ನಂತರವೇ ಹೊಸಬರಿಗೆ ಕೊಡಬೇಕು ಅಂತಲೇ ನಿಯಮವಿತ್ತು. ಆದರೆ ಮಳಿಗೆಗಳನ್ನ ಹಂಚುವ ವೇಳೆ ಭಾರಿ ಅಕ್ರಮ ಎಸಗಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ದುಡ್ಡು ಕೊಟ್ಟೋರಿಗೆಲ್ಲ ಅಂಗಡಿಗಳನ್ನ ಕೊಟ್ಟಿದ್ದಾರೆ ಸರ್. ಯಾರ ಬಳಿ ದುಡ್ಡಿಲ್ಲ, ಯಾರಿಗೆ ಶಕ್ತಿ ಇಲ್ಲ ಅಂತವರಿಗೆ ಮಳಿಗೆಗಳನ್ನ ನೀಡದೆ ಅನ್ಯಾಯ ಮಾಡಿದ್ದಾರೆ ಅಂತ ಜಯಲಕ್ಷ್ಮಮ್ಮ ಅನ್ನೋರು ಕಣ್ಣೀರು ಹರಿಸಿದ್ದಾರೆ.
ನಾನು ಜಯಲಕ್ಷ್ಮಮ್ಮ ಅಂತೇಳಿ ಈ ಹಳೆ ಮಾರ್ಕೆಟಿಗೆ ಡೈರೆಕ್ಟ್ರು ನಾನು. ನಂದು ಹಳೆ ಮಾರ್ಕೆಟಾಗೆ ಅಂಗಡಿ ಇತ್ತು. ನಾನು ಆವಾಗ ಅರ್ಜಿ ಹಾಕ್ಬಿಟ್ಟು ನನ್ನ ಮನೆಯವ್ರಿಗೆ ಕಿಡ್ನಿ ಹೋಗಿತ್ತು. ರಾಮಾಯಣ ಹಾಸ್ಪಿಟ್ಲಿಗೂ ಇಲ್ಲಿಗೂ ತಿರುಗ್ತಾ ಇದ್ದೆ. ಅವಾಗ ನಾನೇನು ಮಾಡಿದೆ, ಮಾರ್ಕೆಟು ರಘು ಕೈಗೆ ಅಧ್ಯಕ್ಷರು ಮಾರ್ಕೆಟಿಗೆ ಎಲ್ಲ ಹತ್ತತ್ತು ಅಂಗಡಿ ಮಾತಾಡಿದ್ವಿ ಕಣಕ್ಕ ಅಂತ ಹೇಳ್ಬಿಟ್ಟು 70,000 ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಕೊಟ್ಬಿಟ್ಟು ನಾನು ಹೋದೆ. ಹೋದಾದಮೇಲೆ ಸರ್ ನಮಗೆ ಏನೇನು ಮಾಡಿದ್ರು ಅಂತಲೇ ನನಗೆ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಅವ್ರದ್ದೇ ಟೆನ್ಷನ್ ನನಗೆ. ಅಂಥ ಟೈಮ್ನಾಗ ನನಗೆ ಅಂಗಡಿ ಇಲ್ದಂಗೆ ಮಾಡವ್ರೆ. ಇವಾಗ ಅಲ್ಲಿ ಹೊರಪೇಟೆ ಇದೆಯಲ್ಲ, ಹೊರಪೇಟೆಗೆ ಸರ್ಕಲಾಗೆ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಮಗಳು ಮದುವೆಗೆ ಬಂದವಳೆ, ಮನೆ ಡಾಕ್ಯುಮೆಂಟ್ಸ್ ಕೊಡೋಂದ್ರು ಕೊಡ್ತೀನಿ ಬೇಕಾದರೆ. 25 ಲಕ್ಷ ಲೋನ್ ಮಾಡಿಸಿದ್ದೀನಿ. ನಾನು ಕೇಳೋದೇನು ಅಂದರೆ ಟಿವಿಯವ್ರಿಗೆ ನನಗಾಗ ಅನ್ಯಾಯ ಬೇರೆಯವ್ರಿಗೆ ಆಗೋದು ಬೇಡ ಅಂತೇಳಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಯಾವ ಟಿವಿಗನ ಕರೀರಿ, ಯಾವ ಮಾರ್ಕೆಟ್ಗನ ಬನ್ನಿ, ನಾನು ಬತ್ತಿ ಹೇಳ್ತೀನಿ. ಯಾಕೆಂದರೆ ನನಗೆ ನೋವಾಗೈತೆ. ಮಾರ್ಕೆಟಿಗೆ ಡೈರೆಕ್ಟಿಗೆ ಅಂಗಡಿ ಇಲ್ಲ ಅಂದರೆ ನಮ್ಮವು ಮಾರ್ಕೆಟಾಗೆ 4-3 ಅಂಗಡಿ ಮಾಡಿದ್ದೆ. ಯಾಕೆಂದರೆ ನನಗೇನು ಸಂಘದವ್ರು ಮಾಡಿಕೊಟ್ಟಿರಲಿಲ್ಲ. ನಾನು ಮುನ್ಸಿಪಲಲ್ಲಿ ಹೋಗ್ಬಿಟ್ಟು ಎಲ್ಲ ಬಾಡಿಗೆ ಕಟ್ತಿಲ್ದಂಥವ್ರನ್ನವ ನಾನು ಕಟ್ಕೊಂಡು ನಾನು ಅಂಗಡಿ ಉಳಿಸ್ಕೊಂಡಿದ್ದೆ ಸರ್. ಒಂದು ಅಂಗಡಿ ಕೊಟ್ಟು ಅರ್ಜಿಗೆ ಹಾಕಿರೋದು ನನಗೊಂದು ಅಂಗಡಿ ಕೊಟ್ಟಿಲ್ಲ, ನನಗೆ ಅನ್ಯಾಯ ಮಾಡಿದ್ದಾರೆ. ನಾನು ಈ ಎಲ್ಲ ಟಿವಿಯವ್ರಿಗೆ ಹೇಳೋದು ಇಷ್ಟೇ, ನನಗಾಗ ಮಾರ್ಕೆಟಾಗ ಡೈರೆಕ್ಟಿಗೆ ಅಂಗಡಿ ಇಲ್ಲ ಅಂದರೆ ಬಡವ್ರಿಗೆ ಎಷ್ಟು ಅನ್ಯಾಯ ಆಗ್ತೈತೆ. ಆ ಅನ್ಯಾಯನ ನಿಲ್ಲಿಸಿ ಒಳ್ಳೇದು ಮಾಡಿ ನನಗೊಂದು ಅಂಗಡಿ ಕೊಡೋಕ್ಕೆ, ಜೀವನ ಮಾಡೋಕ್ಕೆ. ಈಗ ಮಗಳು ಮದುವೆ ಮಾಡೋಕ್ಕೆ ಅಂತ ಮೊನ್ನೆ ಲೋನ್ ಮಾಡಿದ್ದೀನಿ, ಬೇಕಾದ್ರೆ ಡಾಕ್ಯುಮೆಂಟ್ಸು ಬೇಕಾದ್ರೆ ನಾನು ಒದಗಿಸ್ತೀನಿ ಆಫೀಸ್ಗೆ, ಎಲ್ಲನೂ ಇದೆ ಸರ್. ನಾನು ಇವಾಗ ಮಗ ಮದುವೆ ಮಾಡಬೇಕು, ಅವನು 30 ವರ್ಷ ಆಗಿದೆ.
ಹಳೆ ಮಾರ್ಕೆಟ್ನಲ್ಲಿ ದಶಕಗಳಿಂದ ಅಂಗಡಿ ಇಟ್ಟುಕೊಂಡಿದ್ದ ಮೂರು ಮಹಿಳೆಯರಿಗೆ ಮಳಿಗೆಯನ್ನೇ ನೀಡದೆ ಅನ್ಯಾಯ ಎಸಗಲಾಗಿದೆಯಂತೆ. ಪ್ರಭಾ, ಜಯಲಕ್ಷ್ಮಮ್ಮ ಮತ್ತು ವಿದ್ಯಾರಾಣಿ ಅನ್ನೋರು ಹಳೆ ಮಾರ್ಕೆಟ್ನಲ್ಲಿ ಅಂಗಡಿಯನ್ನ ಹೊಂದಿದ್ರು. ಹಳೆ ಮಾರ್ಕೆಟ್ ಶಿಫ್ಟ್ ಆಗ್ತಿದೆಯಂತೆ. ಅಂತರಸ್ನಹಳ್ಳಿ ಮಾರ್ಕೆಟ್ಗೆ ಅರ್ಜಿ ಕರೆದಿದ್ದಾರಂತೆ ಅಂದಾಗ್ಲೇ ಇವರೆಲ್ಲ ಅರ್ಜಿಗಳನ್ನ ಹಾಕಿದ್ರಂತೆ. ಆದರೆ ಈ ಮೂರು ಮಹಿಳೆಯರಿಗೂ ಹೊಸ ಮಾರ್ಕೆಟ್ನಲ್ಲಿ ಅಂಗಡಿಯನ್ನೇ ನೀಡಿಲ್ಲ. ಹಳೆ ಮಾರ್ಕೆಟ್ನಲ್ಲಿ ಒಟ್ಟು 165 ಅಂಗಡಿಗಳಿದ್ವು. ಹೊಸ ಮಾರ್ಕೆಟ್ನಲ್ಲಿ ಒಟ್ಟು 254 ಮೋಲ್ಡಿಂಗ್ ಅಂಗಡಿಗಳನ್ನ ನಿರ್ಮಾಣ ಮಾಡಲಾಗಿತ್ತು. ಹಳೆ ಮಾರ್ಕೆಟ್ನಲ್ಲಿದ್ದ 165 ವ್ಯಾಪಾರಸ್ಥರಿಗೆ ಅಂಗಡಿಗಳನ್ನ ಕೊಟ್ಟ ಬಳಿಕವೇ ಉಳಿದವರಿಗೆ ಅಂಗಡಿಗಳನ್ನ ನೀಡಬೇಕಿತ್ತು. ಆದರೆ ಈ ಮೂವರಿಗೆ ಅಂಗಡಿಗಳನ್ನೇ ನೀಡಿಲ್ವಂತೆ.
ಹಳುಬ್ರು ಆಗ 165 ಅಂಗಡಿ ಇತ್ತು. ಇಲ್ಲಿ ಎಲ್ಲಿ ಸಿದ್ಧಿವಿನಾಯಕ ಮಾರ್ಕೆಟಲ್ಲಿ 165 ಅಂಗಡಿ ಇತ್ತು. ಇವ್ರೇನು ಮಾಡ್ತಾರೆ, 2012ರಲ್ಲಿ ಅರ್ಜಿ ಕರೀತಾರೆ, ಹೊಸ್ದಾಗಿ ಕಟ್ಟಿದ್ದೀವಿ ಅಲ್ಲಿ ಅಂತರಸ್ನಹಳ್ಳಿ ಮಾರ್ಕೆಟಲ್ಲಿ ಹೊಸ್ದಾಗಿ ಅದು ಹಳೊಬ್ರು ಕೊಟ್ಟೆ ಹೊಸೊಬ್ರು ಕೊಡಬೇಕದು, ಅದು ಅವ್ರು ಮಾಡಿರ್ತಾರೆ ಅವೆಲ್ಲ.
2012ರಲ್ಲಿ ನಾವೆಲ್ಲ ಅರ್ಜಿ ಹಾಕ್ತೀವಿ. ಅರ್ಜಿ ಹಾಕಿದಾಗ ಇವ್ರು ಏನು ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಆವಾಗ ನಮ್ಗೆ ಅಂಗಡಿ ಕೊಡಲ್ಲ. 2012ರಲ್ಲಿ ನಮಗೆ ಅಂಗಡಿ ಕೊಡಲ್ಲ ಅವರು. ಆವಾಗ ನಾವು ಕೋರ್ಟು ಅದು ಇದು ಕಚೇರಿ ಎಲ್ಲ ಹೋಗ್ತೀವಿ. ಆದರೂ ಅವರು ಅಂಗಡಿ ಕೊಡಲ್ಲ, ಆರ್ಡ್ರಾದರೂ ಕೊಡಲ್ಲ. ಅವರು ಭಾಳ ಇದು ಮಾಡ್ಕೊಂಬಿಟ್ಟವ್ರು. ಅವರು ಕಾನೂನ್ಗೆ ಎದುರಲ್ಲ ಅವರು, APMC ಅವರು ಅಧಿಕಾರಿಗಳೇ ಅವರು ಕಾನೂನ್ಗೆ ಎದುರಲ್ಲ ಅವರು.
ಯಾರು ಅಧಿಕಾರಿಗಳೇನಾದ್ರು?
ಹೇಳಿ ನಾವು ಅವ್ರಿಗೆ ಎದುರ್ಕೊಬೇಕು. ಈಗ ಅಂಗಡಿಗೋಸ್ಕರ ನಾವು ಕಾಲು ಕಾಲಿಗೆ ಬಿದ್ದಿದ್ದೀವಿ ಅಧಿಕಾರಿಗಳಿಗೆ, ಆದರೂ ಅವ್ರು ಇದು ಮಾಡಲ್ಲ.
ಈಗ ಇಲ್ಲಿ 165 ಅಂಗಡಿಗಳಿದೆ.
ಹ್ಞೂ ಸರ್, ಹಂಗೆ 165 ಅಂಗಡಿ
165 ಅಲ್ಲಿ ಹೋಗುವಾಗ ಎಷ್ಟು ಜನರಿಗೆ ಅಂಗಡಿಗೆ ಸಿಕ್ಕಿಲ್ಲ ಅಂತ?
ಸರ್. ಈಗ 165 ಅಂಗಡೀಲಿ 254 ಅಂಗಡಿ ಕಟ್ಟವ್ರಲ್ಲಿ APMC ಅಲ್ಲಿ ಇದರಲ್ಲಿ ಮೋಲ್ಡಿಂಗ್ ಅಂಗಡಿ ಎಲ್ಲ.
ಮೋಲ್ಡಿಂಗ್ ಅಂಗಡಿ
ಇನ್ನೂ ಫಸ್ಟು ಮೋಲ್ಡಿಂಗ್ ಅಂಗಡಿನೇ ಕಟ್ಟಿ ಸರ್. ಅದು 254 ಅಂಗಡಿ ಕಟ್ಟವ್ರು. ಅದು 54 ಅಂಗಡೀಲಿ 172 ಫಸ್ಟ್ ನಮಗೆ ಕೊಡಬೇಕಾಯ್ತು. 172 ಅಂಗಡಿ ನಮ್ಮನ್ನು 3 ಜನ ಹೆಣ್ಮಕ್ಳೇ, ನಮ್ಮ ತಾಯಿ ಆಗಿರ್ಬೋದು, ಜಯಕ್ಕ ಆಗಿರ್ಬೋದು, ವಿದ್ಯಾರಾಣಿ ಆಗಿರ್ಬೋದು, ಅವರು ಹೆಣ್ಮಕ್ಳೇ. ಅವರು ಹೆಣ್ಮಕ್ಳಿಗೆ ಇವ್ರು ಕೊಡಲ್ಲ. ಯಾಕೆಂದರೆ ಅವ್ರಿಗೆ ಯಾವುದೂ ಸಪೋರ್ಟ್ ಇರಲ್ಲ. ಗಂಡಿಂದೇ ಆಗಲಿ, ಅಣ್ಣ ತಮ್ಮದಿರ್ದೇ ಆಗಲಿ, ಯಾರ್ದು ಸಪೋರ್ಟ್ ಇರಲ್ಲ. ಅಂಥವ್ರನ್ನ ಏನು ಮಾಡ್ತಾರೆ ಇವರು ನೋಡ್ಕೊಂಡು ಅದನ್ನು ಅವ್ರನ್ನಾಗ ಅಂಗಡಿ ಕೊಡಲ್ಲ ಅವರು. ಅಧಿಕಾರಿಗಳು ಅದು ನೋಡ್ಕೊಂತಾರೆ ಅದನ್ನು. ಈಗ ಆ ಅಂಗಡಿಗಳ್ನೆಲ್ಲ ಬೇರೆಯವ್ರಿಗೆ ಮಾರ್ಕೊಂತಾರೆ ಅವರು, ಹೊಸಬ್ರಿಗೆ ಮಾರ್ಕೊಂಡವ್ರೆ. 2013ರಲ್ಲಿ ಲೈಸೆನ್ಸ್ ಮಾಡಿಸಿರೋರ್ಗೆ ಅಂಗಡಿ ಕೊಟ್ಟವ್ರೆ. ಆಮೇಲೆ 2013ರಲ್ಲಿ ಹೊಸ್ದಾಗಿ ಲೈಸೆನ್ಸ್ ಮಾಡಿಸಿ ಅಂಗಡಿಗಳು ಕೊಟ್ಟವ್ರು ಅವ್ರಿಗೆ, ಅಂಗಡಿಗಳು ಕೊಟ್ಟವ್ರೆ. ಆಗ ನಾವು ಹೋಗಿ ನಾವೆಲ್ಲ ಕೇಳ್ತೀವಿ, ಕೋರ್ಟ್ಗೆ ಹೋಗ್ತೀವಿ. ಕೋರ್ಟ್ಗೆ ಹೋದ್ರು ಅವ್ರು ರೆಸ್ಪಾನ್ಸ್ ಮಾಡಲ್ಲ. ನೀವು ಯಾಕೆ ಕೋರ್ಟ್ಗೆ ಹೋದ್ರಿ, ನೀವು ನಮ್ಮ ಹತ್ರನೇ ಮಾತಾಡ್ಬೋದಾಯ್ತು, ಕೋರ್ಟ್ಗೆ ಹೋಗಿ ನಿಮಗೆ ಕೊಡಲ್ಲ ಅಂತ ದೌರ್ಜನ್ಯ ಮಾಡ್ತಾರೆ. ಯಾರು ಅಂದರೆ ರಾಜಣ್ಣವರು, ಸೆಕ್ರೆಟ್ರಿ ರಾಜಣ್ಣವರು ಅಂತ ಇದ್ದರು. ಅವರು ದೌರ್ಜನ್ಯ ಮಾಡ್ತಾರೆ ನಮಗೆ, ನೀವು ಯಾಕೆ ಕೊಡಲ್ಲ ನಿಮ್ಗೀಗ ಹಂಗೆ ಹಿಂಗೆ. ಕೋರ್ಟಲ್ಲಿ ಆರ್ಡ್ರ್ ಆಗ್ತೈತೆ. 2015ರಲ್ಲಿ ಒಂದು ಆರ್ಡ್ರ್ ಮಾಡ್ತಾರೆ ಕೋರ್ಟಲ್ಲಿ, ಇವ್ರಿಗೆ ಏನೈತೆ ಅದನ್ನು ನೋಡಿ ಇದು ಮಾಡಿ ಅಂತ. ಅವಾಗ ಏನು ಮಾಡ್ತಾರೆ, ಚರಂಡಿ ಮೇಲೆ ಅಂಗಡಿ ಕಟ್ತಾರೆ. ಅದು ಕಾಂಪೌಂಡ್, ಅದು ಕಾಂಪೌಂಡ್ ಮೇಲೆ ಅಂಗಡಿ ಕಟ್ತಾರೆ. ಕಾಂಪೌಂಡಲ್ಲಿ ಕಟ್ಟಂಗಿಲ್ಲ. ಹಿಂದೆಗಡೆ ಹೈವೇ, ಮಧುಗಿರಿ, ಯಾವುದು ಹಿಂದೂಪುರ್ ಟು ಕೊಳ್ಳೇಗಾಲ ಹೈವೇ ಅದು ಸರ್. ಅದು ಕಾಂಪೌಂಡಿಗೆ ಕಟ್ಟಂಗೆ ಇಲ್ಲ ಅವರು. ಅದು ಏನು ಮಾಡ್ತಾರೆ, ನಮಗೋಸ್ಕರ ಏನು ಮಾಡ್ಬಿಡ್ತಾರೆ, ಒಂದು ಇದ್ರ ಮೇಲೆ 35 ಅಂಗಡಿ ಸೀಟ್ ಅಂಗಡಿ 35 ಅಂಗಡಿ ಒಂದು ಕಟ್ತಾರೆ.
ಎಲ್ಲರೂ ಕೊಡಬೇಕು ಅಂತೇಳಿ
ಅದಕ್ಕೆ ಲೈಟು ಗೀಟು ಎಲ್ಲ ಇರುತ್ತೆ. ಇನ್ನೊಂದು 46 ಅಂಗಡಿ ಕಟ್ತಾರೆ. ಅದು ಹಂದಿಗೂಡು ಅಂದರೆ 3-3 ಅಡಿ, 2-2 ಅಡಿ. ಆವಾಗ ಏನಾಗ್ತಿತ್ತು, ಇವ್ರಿಗೆ ಡಿಮ್ಯಾಂಡ್ ಆಗುತ್ತೆ, ಅಂಗಡಿ ಬೇಕು ಅಂಗಡಿ ಬೇಕು ಅಂತ ಡಿಮ್ಯಾಂಡ್ ಆದಾಗ ಏನು ಮಾಡ್ತಾರೆ, ಫಸ್ಟು ನಮ್ಮನ್ನು ಬಿಟ್ಬಿಡ್ತಾರೆ ಹಳಬ್ರನ್ನ.
ಅಂಗಡಿ ಬೇಕು, ಅಂಗಡಿ ಬೇಕು,
ಯಾರನ್ನ ಹಳಬ್ರು ಬಿಟ್ಬಿಟ್ಟು ಹೊಸೊಬ್ರನ್ನ ಕೊಟ್ಬಿಡ್ತಾರೆ ಅವರು.
ಅರ್ಜಿ ಹಾಕ್ತಾರೆ.
ಅವರು 2014-15ರಲ್ಲಿ ಲೈಸೆನ್ಸ್ ಮಾಡಿಸಿರೋರು ಅವರು. ಯಾರೂ ಹಳಬ್ರಲ್ಲ ಅವರು, ಯಾರು ಅಂಗಡಿ ಇರೋರಲ್ಲ ಅವರು, ಈ ಮಾರ್ಕೆಟಲ್ಲಿ ಅಂಗಡಿ ಇರೋರಲ್ಲ, ಎಲ್ಲ ಹೊಸಬ್ರು. ಇವತ್ತು ಅವರು ಎಲ್ಲ ಬಾಡಿಗೆ ಕೊಟ್ಟವ್ರೆ ಅಂಗಡಿಗಳ್ನ.
ಅಂಗಡಿ ಬಾಡಿಗೆ ಕೊಟ್ಟವ್ರೆ, ಒಬ್ಬರು ಓನರ್ ಇಲ್ಲ. ಓನರ್ ಇರೋದು ಅಂದರೆ ನಾವೇ, ನಾವು ಮೂರು ಜನನೇ ಅಲ್ಲೇ ಫುಟ್ಪಾತಲ್ಲೇ ಜೀವನ ಮಾಡ್ಕೊಂತೀವಿ. ಅದೂ ಹಿಂಸೆ ಅವ್ರಿಗೆ, ಮಾಡಬೇಡ್ರಿ ಅಂತ ದಬ್ಬಾಳಿಕೆ ಮಾಡ್ತಾರೆ. ಈಗಿರೋ ಮೇಡಮ್ಮು ದಬ್ಬಾಳಿಕೆ ಮಾಡ್ತಾರೆ ನಮ್ಮ ಮೇಲೆ, ಮಾಡಬೇಡ್ರಿ, ಯಾಕೆ ಮಾಡ್ತೀರಾ ಅಲ್ಲಿ.
ದುಡ್ಡು ಕೊಟ್ರೆ ಒಂದೇ ಕುಟುಂಬಕ್ಕೆ ಸಿಗುತ್ತೆ 3-4 ಅಂಗಡಿಗಳು.
ಅವಾಗ ನಮ್ಗೆ ಅಂಗಡಿ ಕೊಡಲ್ಲ. 2012ರಲ್ಲಿ ನಮಗೆ ಅಂಗಡಿ ಕೊಡಲ್ಲ ಅವರು, ಕಾನೂನಿಗೆ ಎದುರಲ್ಲ ಅವರು APMC ಅವರು.
ಯಾರು ಅಧಿಕಾರಿಗಳು?
ಅಂಗಡಿಗೋಸ್ಕರ ನಾವು ಕಾಲು ಕಾಲಿಗೆ ಬಿದ್ದಿದ್ದೀವಿ ಅಧಿಕಾರಿಗಳಿಗೆ. ನೀವು ನಮ್ಮ ಹತ್ರನೇ ಮಾತಾಡ್ಬೋದಾಯ್ತು, ಕೋರ್ಟ್ಗೆ ಹೋಗಿ ನಿಮಗೆ ಕೊಡಲ್ಲ ಅಂತ ದೌರ್ಜನ್ಯ ಮಾಡ್ತಾರೆ. ಯಾರು ಅಂದರೆ ರಾಜಣ್ಣ ಅವರು, ಯಾರು ಅಂದರೆ ರಾಜಣ್ಣ ಅವರು.
ಗಂಡನಿಗೊಂದು ಅಂಗಡಿ, ಹೆಂಡ್ತಿಗೊಂದು ಅಂಗಡಿ, ಮಗ ಇದ್ರೆ ಮತ್ತೊಂದು.
ಅವರು ಅಷ್ಟ ಬಷ್ಟ ಅಧಿಕಾರಿ ಅವನು ಲಕ್ಷ್ಮೀಕಾಂತ್. ನಾವೇನೋ ಒಂದು ನೋಟಿಸ್ ಹಾಕೋರು ಕೊಡಲ್ಲ ಅವ್ರು. ಏಯ್ ಸರಿಗಿಲ್ಲ, ನಮ್ಗೆ ಇನ್ನು ಹೆಂಗೆ ಹಾಕ್ಬೇಕು ಅಂತ ನಮಗೆ ಗೊತ್ತಿಲ್ಲ, ಅವರೇ ಹೇಳ್ಕೊಡ್ಬೇಕು ಈಗ.
ಗವರ್ಮೆಂಟ್ ಲೆಕ್ಚರರ್ ಹೆಂಡತಿಯ ಹೆಸರಿನಲ್ಲೂ ಇದೆ ತರಕಾರಿ ಮಳಿಗೆ.
ಮಾರ್ಕೆಟು ಡೈರೆಕ್ಟ್ರುಗಳು ಅಧ್ಯಕ್ಷರುಗಳೇ ಕಾರಣ ಇದಕ್ಕೆ. ಯಾಕೆಂದರೆ ಮಾರ್ಕೆಟಾಗ ಅಂಗಡಿ ಯಾವವೇ ಯಾವಿಲ್ಲ. ಮುಂಚೆಗೆ ಇನ್ನೊಬ್ಬ ಯಾರಪ್ಪ ವಿಪಿ ಅವನು, ಅವ್ರ ಹೆಸ್ರು ಹೇಳಕ್ಕೆ ಬರಲ್ಲ, ಅವನು ನನ್ನ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಅಲ್ಲಲ್ಲೇ ಹೇಳ್ತಾ ಇದ್ದ. ಏನು ಹೇಳೋನು, ಜಯಲಕ್ಷ್ಮಮ್ಮವ್ರಿಗೆ ಅಂಗಡಿ ಇರಲ್ಲ, ಅಂಗಡಿ ಯಾರಿಗೋ ಆಗೈತೆ ಅಂತಲೇ ಡೈರೆಕ್ಟಾಗಿ ಹೇಳ್ತಾ ಇದ್ದ.
ಇನ್ನು ಈ ಎಪಿಎಂಸಿ ಮಾರ್ಕೆಟ್ನಲ್ಲಿ ಒಂದು ಕುಟುಂಬಕ್ಕೆ ಒಂದೇ ಮಳಿಗೆಯನ್ನ ನೀಡಬೇಕು ಅನ್ನೋ ನಿಯಮವೇ ಇದೆ. ಆದರೆ ಇಲ್ಲಿ ದುಡ್ಡು ಕೊಟ್ರೆ ಒಂದು ಕುಟುಂಬಕ್ಕೆ 3-4 ಮಳಿಗೆಗಳನ್ನ ಬೇಕಾದರೂ ಕೊಡ್ತಾರಂತೆ. ಗಂಡನಿಗೊಂದು ಮಳಿಗೆ, ಹೆಂಡತಿಗೊಂದು ಮಳಿಗೆ, ಮಗ ಇದ್ರೆ ಆತನಿಗೆ ಮತ್ತೊಂದು ಮಳಿಗೆ. ಹೀಗೆ ಒಂದೇ ಕುಟುಂಬಕ್ಕೆ ಒಂದಕ್ಕಿಂತ ಹೆಚ್ಚು ಮಳಿಗೆಗಳನ್ನ ನೀಡಿರುವ ಹಲವು ದಾಖಲಾತಿಗಳು ಕೂಡ ಪ್ರಜಾಶಕ್ತಿ ಟಿವಿಗೆ ಸಿಕ್ಕಿವೆ.
ಇನ್ನೊಂದು, ಮಾರ್ಕೆಟಲ್ಲಿ ಸರ್ಕಾರಿ ನೌಕರಿ ಇರುವಂಥ ಅವ್ರ ಕುಟುಂಬದವರಿಗೂ ಕೂಡ ಅಂಗಡಿಗಳನ್ನ ಕೊಟ್ಟಿದ್ದಾರೆ.
ಸರ್. ಅಂಗಡಿ ಕೊಟ್ಟವ್ರೆ ಸರ್, ಕೊಟ್ಟವ್ರೆ.
ಯಾರಿಗೆ?
ಜಿ ಲಲಿತಾ ಅಂತೇಳಿ, ಜಿ ಲಲಿತಾ 13ನೇ ನಂಬರ್ ಅಂಗಡಿ. ಅವರ ಪಿ ಲಲಿತಾ ಅವರ ಯಜಮಾನರು ತಿಪ್ಟೂರಲ್ಲಿ
ಕಾಲೇಜ್ ಲೆಕ್ಚರರ್
ಲೆಕ್ಚರರು. ಅವ್ರಿಗೆ ಏನಿಲ್ಲ ಅಂದ್ರೆ 1.5 ಲಕ್ಷ 2 ಲಕ್ಷ ಸಂಬಳ ಇದೆ, ಅವ್ರಿಗೇನು ತೊಂದರೆ ಇಲ್ಲ, ಆರಾಮಾಗಿ ಅವ್ರೆ. ಆದರೂ ಅವ್ರಿಗೆ ಅಂಗಡಿ ಕೊಟ್ಟವ್ರೆ. ಅವ್ರು 1 ರೂಪಾಯಿ RMC ಕಟ್ಟಿಲ್ಲ, ಅವ್ರದ್ದೇನೂ ಇಲ್ಲ. ಅದು ಸೆಕ್ರೆಟ್ರಿ ರಾಜಣ್ಣ ಅವ್ರು ನೆಂಟರು, ಅವರು ಸಂಬಂಧಿಕರು,
ಅವರೇ ಮಾಡಿಕೊಟ್ಟಿದ್ದಾರೆ ಅದು.
ಅವರೇ ಮಾಡಿಕೊಟ್ಟಿರೋದು. ಸ್ವಂತ ನೆಂಟರು ಅವರು, ಸಂಬಂಧಿಕರು, ಅವರೇ ಮಾಡಿಕೊಟ್ಟಿರೋದು, ಒಂದೇ ಜಾತಿ ಅವರು. ಈಗೇನೋ ಕೇಳೋಕೋರೆ SC ಅಂತ ಅವರು ಈಗ ಮೇಡಮ್ ಅವ್ರು ಹೇಳ್ತಾರೆ. ಈಗ ನಾವು SCನೇ, ಈಗ ನಾವು SC. ನಾವು 2012ರಲ್ಲಿ ಅರ್ಜಿ ಹಾಕ್ದಾಗ ಅವರು ಅವಾಗ ಕನ್ಸಲ್ಟ್ ಮಾಡಲ್ಲ ನಮ್ಮನ್ನು SC ಅಂತ. ಈಗ 2015ರಲ್ಲಿ ಇದನ್ನು ಕಟ್ತಾರಲ್ಲ ಸೀಟ್ ಅಂಗಡಿ, ಅದ್ರಲ್ಲಿ ಕನ್ಸಿಡರೇಟ್ ಮಾಡ್ತಾರೆ ಇವ್ರು SC ಅಂತ. ಈಗ ಹೊಸಬ್ರಿಗೆ ಅಲ್ಲಿ ಎಲ್ಲಿ ಮೋಲ್ಡಿಂಗ್ ಅಂಗಡೀಲಿ, ಹಳುಬ್ರಿಗೆ ಇಲ್ಲಿ ಸಾಯ್ರಿ ಅಂತ.
ನೀವು ಹಳೆ
ಅದು 27ನೇ ನಂಬರ್ ಕೊಟ್ಟವ್ರು ಸರ್, ಸೀನಿಯಾರಿಟಿ ಪ್ರಕಾರನೇ ಕೊಟ್ಟಿಲ್ಲ. ಎಲ್ಲ ಅಧಿಕಾರಿಗಳಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡವ್ರೆ ಅಧಿಕಾರಿಗಳು.
ಅಷ್ಟೇ ಅಲ್ಲ, ಸರ್ಕಾರಿ ನೌಕರಿ ಹೊಂದಿರೋ ಕುಟುಂಬಕ್ಕೂ ಕೂಡ ಈ ಎಪಿಎಂಸಿ ಯಾರ್ಡ್ನಲ್ಲಿ ಮಳಿಗೆಗಳನ್ನ ಹಂಚಲಾಗಿದೆ. ಲಕ್ಷ ಲಕ್ಷ ಸರ್ಕಾರಿ ಸಂಬಳವನ್ನ ಪಡೆಯುತ್ತಿರೋರು ಕೂಡ ಎಪಿಎಂಸಿ ಮಾರ್ಕೆಟ್ನಲ್ಲಿ ಮಳಿಗೆಗಳನ್ನ ಹೊಂದಿದ್ದಾರೆ. ವೆಂಕಟಾಚಲಯ್ಯ ಎಂಬ ವ್ಯಕ್ತಿ ತಿಪಟೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇವರು ತಿಂಗಳಿಗೆ ಲಕ್ಷ ಲಕ್ಷ ಸಂಬಳವನ್ನ ಪಡೆಯುತ್ತಿದ್ದಾರೆ. ಆದರೆ ಇವರ ಪತ್ನಿ ಪಿ ಲಲಿತಾ ಅನ್ನೋರ ಹೆಸರಿನಲ್ಲಿಯೂ ಕೂಡ ಎಪಿಎಂಸಿ ಮಾರ್ಕೆಟ್ನಲ್ಲಿ ಮಳಿಗೆ ಇದೆ.
ಬಷ್ಟ ಅಧಿಕಾರಿ ಅಂದರೆ ರಾಜಣ್ಣ.
ಒಂದು 16%.
ಸರ್, 16% ಕೊಡಬೇಕು. 16%ಅಲ್ಲಿ ಕೊಟ್ಟಿಲ್ಲ ಅವ್ರು SC STಗೆ. 16%ಅಲ್ಲಿ ಒಂದು 25-30 ಅಂಗಡಿ ಕೊಟ್ಟಿರ್ಬೋದು ಅಷ್ಟೇ. ಇನ್ನು 8-9 ಅಂಗಡಿ ಅವರು ತಿಂದಾಕ್ಬಿಟ್ಟವ್ರೆ ರಾಜಣ್ಣ ಅವರು. ಅದನ್ನು ನಾವೇನೋ ಮಾಹಿತಿ ಕೇಳಿ ಒಂದು ಮಾಹಿತಿ ಕೊಡಲ್ಲ ಅವರು.
ಓಕೆ.
ಅದು ಲಕ್ಷ್ಮೀಕಾಂತ್ ಅಂತ ಮಾಹಿತಿ ಇದರಲ್ಲಿ
ಸಾರ್ವಜನಿಕ ಮಾಹಿತಿ ಅಧಿಕಾರಿ.
ಅವರು ಕೊಡೋದೇ ಇಲ್ಲ ಅವರು. ಅವರು ಅಷ್ಟ ಭ್ರಷ್ಟ ಅಧಿಕಾರಿ ಅವನು ಲಕ್ಷ್ಮೀಕಾಂತ್. ನಾವೇನೋ ಒಂದು ನೋಟಿಸ್ ಹಾಕಿದ್ರು ಕೊಡಲ್ಲ ಅವರು. ಏಯ್ ಸರಿಗಿಲ್ಲ, ನಮ್ಗೆ ಇನ್ನು ಹೆಂಗೆ ಹಾಕ್ಬೇಕು ಅಂತ ನಮಗೆ ಗೊತ್ತಿಲ್ಲ, ಅವರೇ ಹೇಳ್ಕೊಡ್ಬೇಕು ಈಗ. ಇಲ್ಲ ಸರ್ಕಾರನೇ ನಮಗೆ ಹೇಳ್ಕೊಡ್ಬೇಕು, ಈ ಥರ ಮಾಹಿತಿ ಹಾಕ್ಬೇಕು ಅಂತ. ಈಗ ನಾವೇನು ಓದಿಲ್ದಿರೋಲ್ಲ, ಇದಿಲ್ಲ, ನಮಗೆ ಗೊತ್ತಿಲ್ಲ, ನಾವೇನು ಒಂದು ಅರ್ಜಿ ಬರ್ದಾಕ್ತೀವಿ, ಇದಕ್ಕೊಂದು ಮಾಹಿತಿ ಕೊಡಿ ಅಂತ. ಲಲಿತಾ ಮುಂದೆ ಕೇಳಿದ್ರೆ ಕೊಡೋದೇ ಇಲ್ಲ ಅದನ್ನು ಅವರು. ಪಿ ಲಲಿತಾ ಅಂತ ಅವರಲ್ಲ, ಅವ್ರದ್ದೇನ ನೀವೇ ಕೇಳಿ ಬೇಕಾರೆ, ನೀವೇ ಒಂದು ಹಾಕಿ ಮಾಹಿತಿಲಿ, ಅವ್ರದ್ದು ಕೊಟ್ಬಿಟ್ರೆ ಕೇಳಿ ಅವ್ರಿಗೆ. ಮೊನ್ನೆ ನಾನು ಒಂದು ಲಾಯರ್ ನೋಟಿಸ್ ಕಳಿಸಿದ್ದೆ, ಆ ಲಾಯರ್ ನೋಟಿದ್ದೆ ಎಲ್ಲ ಐತೆ, SC STದಿಲ್ಲ, 16%ಇಂದ ಇಲ್ಲ, ಆಮೇಲೆ ಲಲಿತಾ ಮುಂದಿಲ್ಲ, ಬೇರೆ ಎಲ್ಲ ಕೊಡ್ತಾರೆ.
ಇನ್ನು ಎಪಿಎಂಸಿ ನಿಯಮದ ಪ್ರಕಾರ ಎಸ್ಸಿ ಎಸ್ಟಿಗಳಿಗೆ 16% ಮಳಿಗೆಗಳನ್ನ ನೀಡಬೇಕು ಅಂತ ನಿಯಮ ಇದೆ. ಈ ನಿಯಮವನ್ನ ಕೂಡ ಉಲ್ಲಂಘಿಸಲಾಗಿದೆಯಂತೆ. 10% ಅಂಗಡಿಗಳನ್ನ ಕೂಡ ಎಸ್ಸಿ ಎಸ್ಟಿ ಅವರಿಗೆ ನೀಡಿಲ್ಲ ಅನ್ನೋ ಆರೋಪ ಕೂಡ ಇದೆ. ಮತ್ತೆ ಕೆಲವು ಕಡೆ ಎಸ್ಸಿ ಎಸ್ಟಿ ಕೋಟಾದಡಿ ನೀಡಿರುವ ಮಳಿಗೆಗಳನ್ನ ಸಾಮಾನ್ಯ ವರ್ಗದವರಿಗೆ ಟ್ರಾನ್ಸ್ಫರ್ ಮಾಡಿಕೊಟ್ಟಿರುವ ವಿಚಾರವೂ ಕೂಡ ಬೆಳಕಿಗೆ ಬಂದಿದೆ.
G17 ಒಂದು ಇದೆ ನೋಡಿ ಸರ್, G17 ಅದು ಅವರೇ ಅಲ್ಲೇ ಅವರ ಅಕ್ಕೋರಿಗೆ ಕೊಟ್ಟವ್ರೆ ಅಂಗಡಿ, ಅವ್ರ ಬಾವರಿಗೆ ಕೊಟ್ಟವ್ರೆ ಅಂಗಡಿ, ಅವ್ರ ಅಕ್ಕನ ಮಕ್ಳಿಗೆ ಇಬ್ಬರು ಕೊಟ್ಟವ್ರೆ ಅಂಗಡಿ. ಈಗ ಇವರು ಬಾಮೈದಂಗೆ ಒಂದು ಅಂಗಡಿ ಈಗ ಹೊಸ್ದಾಗಿ ಸರ್, ಅದಕ್ಕೆ ನಾನು ಅರ್ಜಿ ಹಾಕಿದ್ದೆ, ಅದಕ್ಕೆ ನಮಗೆ ಕೊಡಿ ಮೇಡಮ್ ಅಂತ.
ಅಲ್ಲ, ಈಗ ಒಂದು ಕುಟುಂಬದಲ್ಲಿ ಎಷ್ಟು ಜನರಿಗೆ ಒಂದು ಮಾರುಕಟ್ಟೆ ಪ್ರಾಂಗಣದಲ್ಲಿ ಎಷ್ಟು ಅಂಗಡಿಗಳನ್ನ ಕೊಡ್ಬೋದು?
ಹಾಂ ಸರ್, ಈಗ ಒಂದು ಕುಟುಂಬದಲ್ಲಿ ನಾಲ್ಕು ನಾಲ್ಕು ಅಂಗಡಿ ಕೊಟ್ಟವ್ರೆ, ಒಂದೇ ಒಂದೇ ಒಂದೇ.
ಒಂದು ಕುಟುಂಬದಲ್ಲಿ ಎಷ್ಟು ಕೊಡ್ಬೋದು? ಒಂದೇ ಅಂಗಡಿ ಒಂದೇ ಕೊಡ್ಬೋದು.
ಇಲ್ಲ ಮಗ ಬೇರೆ ಇದ್ದರೆ ಮಗಂಗೊಂದು. ಈಗ ಮಕ್ಕಳು ಗಂಡು ಮಕ್ಕಳು ಬೇರೆ ಬೇರೆ ಇದ್ದರೆ ಅದು ಕೊಡ್ಬೋದು, ಗಂಡ ಹೆಂಡ್ತಿ ಕೊಡೋಂಗಿಲ್ಲ ಅದನ್ನು. ಈಗ ನಾವು ಗಂಡ ಹೆಂಡ್ತಿ ಕೇಳೋಕೆ ಹೋದರೆ ಅವರು ಬೇರೆ ಬೇರೆ ಅವರೇ ಅಂತ ನಮಗೆ ಲೆಟ್ರ್ ಕೊಟ್ಟವ್ರೆ. ಗಂಡ ಹೆಂಡ್ತಿ ಡೈವರ್ಸೇ ಆಗಿಲ್ಲ ಅವ್ರಿಗೆ.
ಆ ಥರ ಎಷ್ಟು ಕುಟುಂಬಗಳಿಗೆ ಕೊಟ್ಟಿದ್ದಾರೆ?
ಒಂದು ಸರ್ SC STದೆಲ್ಲ ಅವ್ರು ಹಂಗೆ ಕೊಟ್ಟಿಯೋದವರು. ಈಗ 16% ಏನು ಕೊಡಬೇಕು ಅವೆಲ್ಲ ಹಂಗೆ ಕೊಟ್ಟಿಯೋದವರು.
ಗಂಡಂಗೆ ಬೇರೆ, ಹೆಂಡತಿಗೆ ಬೇರೆ, ಅವೆಲ್ಲ ಇವ್ರು ಮಾರ್ಕೊಂಡಿದಾರ ಅಥವಾ
ಹೆಂಡ್ತಿ ಬೇರೆ ಇವ್ರು ಮಾರ್ಕೊಂಡಿಯೋದು. ಇವರು ಸೆಕ್ರೆಟ್ರಿ ರಾಜಣ್ಣ ಏನಿದ್ ನಾವಯ್ಯ ಎಲ್ಲ ಮಾರ್ಕೊಂಡವ್ ನಾವಯ್ಯ. ಅವಯ್ಯ ಸರ್ ಹೈಕೋರ್ಟಲ್ಲಿ ಅವಯ್ಯನ ನಾವು ಮೀರ್ಸೋಕ್ಕಾತಿಲ್ಲ, ಲಾಯರ್ಗಳ್ನೇ ಕೊಂಡ್ಕೊಂತಾನವಯ್ಯ, ಅಷ್ಟು ಪವರ್ಫುಲ್ಲು ರಾಜಣ್ಣ ಅಂತ ಅವರು ಸೆಕ್ರೆಟ್ರಿ ರಾಜ.
ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ.
ನೆಡ್ದೈತೆ ಸರ್, ನೆಡ್ದೈತೆ. ಇವಕ್ಕೆಲ್ಲ ನಮ್ಮ ಲೀಡ್ರುಗಳೇ ಕಾರಣ, ಇನ್ಯಾರು ಅಲ್ಲ ಲೀಡ್ರುಗಳು. ಈಗ ಇನ್ನೊಂದೇನೆಂದರೆ ಈ ಬೋಲ್ಡ್ ಮಾಡ್ತಾರೆ APMCಲಿ ಬೋಲ್ಡ್ ಆಗುತ್ತೆ. ಬೋಲ್ಡ್ ಆದವ್ರಿಗೆ ಅಂಗಡಿ ಕೊಡೋಂಗಿಲ್ಲ, ಬೋಲ್ಡ್ ಆದವ್ರಿಗೆ ಅಂಗಡಿ ಕೊಡೋಂಗಿಲ್ಲ. ಬೋಲ್ಡ್ ಆದ ಅವರು ಮೆಂಬರ್ ಆಗಿರ್ತಾರೆ, ಅವ್ರಿಗೆ ಅಂಗಡಿ ಕೊಡೋಂಗಿಲ್ಲ. ಮೆಂಬರ್ ಆದವರು ನಾಲ್ಕು ನಾಲ್ಕು ಅಂಗಡಿ ತಗೊಂಡವ್ರೆ.
ಜೊತೆಗೆ ಈ ಎಪಿಎಂಸಿ ಮಾರ್ಕೆಟ್ನಲ್ಲಿ ಕೇವಲ 5 ಬೂಸಾ ಅಂಗಡಿಗಳಿಗೆ ಮಾತ್ರ ಅವಕಾಶವಿದೆ. ಆದರೆ ಸದ್ಯ 20ಕ್ಕೂ ಹೆಚ್ಚು ಬೂಸಾ ಅಂಗಡಿಗಳು ಮಾರುಕಟ್ಟೆ ಪ್ರಾಂಗಣದಲ್ಲಿವೆ. ಜಯಮ್ಮ ಎಂಬ ಓರ್ವ ಮಹಿಳೆಗೆ ಸೇರಿದ 4 ಅಂಗಡಿಗಳಿವೆಯಂತೆ. ತರಕಾರಿ ಅಂಗಡಿಗೆ ಅಂತ ಲೈಸೆನ್ಸ್ ಪಡೆದು ಬೂಸಾ ಅಂಗಡಿಗಳನ್ನ ನಡೆಸುತ್ತಿದ್ದಾರಂತೆ.
ಜೊತೆಗೆ ವಿದ್ಯುತ್ ಬಿಲ್ನಲ್ಲಿಯೂ ಲಕ್ಷಾಂತರ ರೂಪಾಯಿ ಹಗರಣ ನಡೆದಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಒಂದು ವೇಳೆ ಇದೆಲ್ಲ ಹಗರಣಗಳನ್ನ ಬಯಲಿಗೆಳೆಯೋಣ ಅಂತ ಯಾರಾದರೂ ಮಾಹಿತಿ ಹಕ್ಕಿನಡಿ ಮಾಹಿತಿಯನ್ನ ಕೇಳಿದ್ರೆ ಅದನ್ನ ಕೂಡ ಕೊಡ್ತಿಲ್ವಂತೆ. ತರಕಾರಿ, ಹಣ್ಣು, ಹೂವು, ವೀಳ್ಯದೆಲೆ ಮಾರಾಟಗಾರರ ಸಂಘದಿಂದ ಆಕ್ಷೇಪಣೆ ಇದೆ. ಹೀಗಾಗಿ ಮಾಹಿತಿ ಕೊಡಲು ಸಾಧ್ಯವಿಲ್ಲ ಅಂತ ಸಾರ್ವಜನಿಕ ಮಾಹಿತಿ ಅಧಿಕಾರಿ YM Lakshmikantaiah ಅವರು ಉತ್ತರವನ್ನ ನೀಡ್ತಿದ್ದಾರಂತೆ.
ಎಲ್ಲದಕ್ಕೂ ಅವ್ರ ದಾಖಲಾತಿ ನಮಗೆ ಕೊಡಲ್ಲ ಸರ್. ಅವ್ರು ಒಟ್ಟಿನಲ್ಲಿ ನಾವೇನೇ ಕೇಳಿದ್ರು ನಮಗೆ ಕೊಡಲ್ಲ, ಯಾವುದೇ ಕಾರಣಕ್ಕೂ ನಮಗೆ ಕೊಡಲ್ಲ. ಆ ಲಕ್ಷ್ಮೀಕಾಂತ್ ಅವರಲ್ಲ, ಅದೇನೋ ಅವ್ರ ಮನಸ್ಸಲ್ಲೈತು. ಅವರು ಜನಗಳಿಗೋಸ್ಕರ ಇಲ್ಲ, ದುಡ್ಡುಗೋಸ್ಕರ ಅವನೇ ಲಕ್ಷ್ಮೀಕಾಂತ್ ಅಂತ. ದುಡ್ಡುಗೋಸ್ಕರ ಇರೋದು ಅವಯ್ಯ ಲಕ್ಷ್ಮೀಕಾಂತ್. ನೀವೇನೇ ಮಾಹಿತಿ ಕೇಳಿ ಬೇಕಾ, ನಾನು ಅಲ್ಲಿದೆ ತೋರಿಸ್ತೀನಿ ಮಾಹಿತಿ ನಿಮಗೆ. ಒಂದು ಮಾಹಿತಿ ಕೊಡಲ್ಲ ಅವರು.
ಇನ್ನೇನು?
ಒಟ್ಟಿನಲ್ಲಿ ಅಂತರಸನಹಳ್ಳಿ ಮಾರುಕಟ್ಟೆ ಅನ್ನೋದು ಭ್ರಷ್ಟ ಅಧಿಕಾರಿಗಳ ಪಾಲಿಗೆ ಹುಲ್ಲುಗಾವಲಿನಂತಾಗಿದ್ದು, ಎಷ್ಟು ಮೀದರೂ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಎನ್ನುವಂತಾಗಿದೆ. Bureau report, Prajashakti TV.